ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ಸಜ್ಜನ ಸದ್ಭಕ್ತರೇ, MOOKI FOUNDATION ರೀ ಪರಸಾಪುರ ಹಾಗೂ ಕ್ವೆಸ್ಟ್ ಸ್ಟೂಡೆಂಟ್ ಸಪೋರ್ಟ್ ಕುಂಕೂರು ಇವರ ಸಹಭಾಗಿತ್ವದಲ್ಲಿ ಶ್ರೀ ಶ್ರೀ ಸಾವಿರದ ಎಂಟು ಜಗದ್ಗುರು ಪ್ರಸನ್ನ ರೇಣುಕ ಡಾಕ್ಟರ್ ವೀರಸೋಮೇಶ್ವರ ರಾಜದೇಶಿಕೇಂದ್ರ ಭಗವತ್ಪಾದಂಗಳವರು ರಂಭಾಪುರಿ ಪೀಠ ಬಾಳೆಹೊನ್ನೂರು ಇವರ ಕೃಪಾಶೀರ್ವಾದದಿಂದ ಶ್ರೀ ಜಗದ್ಗುರು ರೇಣುಕ ಧರ್ಮನಿವಾಸ ತಡಸ್ ಕ್ರಾಸ್ ತಿರುಮಲಕೊಪ್ಪದಲ್ಲಿ ಶ್ರೀಮಠದಲ್ಲಿ ದಸರಾ ರಜೆಯ ಪ್ರಯುಕ್ತವಾಗಿ ವಿಶೇಷವಾಗಿ ಶಿಕ್ಷಣದಲ್ಲಿ ಹಿಂದುಳಿದ ಎಲ್ಲ ವಿದ್ಯಾರ್ಥಿಗಳಿಗೆ, ವಿಶೇಷವಾಗಿ ಐದನೇ ತರಗತಿಯಿಂದ ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ಇಂಗ್ಲೀಷ, ಗಣಿತ, ವಿಜ್ಞಾನ ಮತ್ತು ಪರೀಕ್ಷೆಗೆ ಬೇಕಾಗಿರುವಂಥ ಎಲ್ಲ ಒಂದು ಮೂಲಭೂತವಾದಂಥ ಕಾರ್ಯಗಳನ್ನು ಕೊಡುವುದರ ಮುಖಾಂತರವಾಗಿ ಆ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಶಿಕ್ಷಣವನ್ನು ಕೊಡುವಂಥ ಕೆಲಸವನ್ನು ಶ್ರೀಯುತ ಬಾಬು ಕುಬಸದ್ ಇವರ ಒಂದು ನೇತೃತ್ವದಲ್ಲಿ ಈ ಒಂದು ದಸರಾ ರಜೆಯನ್ನು ಈ ನಮ್ಮ ಶ್ರೀಮಠದಲ್ಲಿ ಹಮ್ಮಿಕೊಂಡಿದ್ದಾರೆ. ಹೀಗಾಗಿ ಈ ಒಂದು ಉಪಯೋಗವನ್ನು ಈ ಭಾಗದ ಎಲ್ಲ ಪಾಲಕರು ಮತ್ತು ವಿದ್ಯಾರ್ಥಿಗಳು, ಶಿಕ್ಷಣ ಪ್ರೇಮಿಗಳು ಇದನ್ನು ಸದುಪಯೋಗಪಡಿಸಿಕೊಳ್ಬೇಕು ಅನ್ನುವಂಥ ಒಂದು ಸೂಚನೆಯನ್ನು ಈ ಮುಖಾಂತರವಾಗಿ ಮಾಡ್ತಾ, ಮತ್ತು ಏಕಂತ ಕೇಳಿದರೆ ಈ ಒಂದು ಫಾಸ್ಟಾಗಿ ಹೋಗ್ತಾ ಇರುವಂಥ ಈ ಜಗತ್ತಿನೊಳಗೆ ಶಿಕ್ಷಣ ಬಹಳಷ್ಟು ಮುಖ್ಯವಾದಂತಹ ಕೆಲಸ. ಆ ಶಿಕ್ಷಣಕ್ಕೆ ಬೇಕಾಗಿರುವಂತಹ ಒಂದು ಮಾರ್ಗದರ್ಶನದ ಕೊರತೆಯಿಂದ ನಾವೆಲ್ಲ ವಿದ್ಯಾರ್ಥಿಗಳು ಶಿಕ್ಷಣದಿಂದ ವಂಚಿತರಾಗ್ತಾ ಇದ್ದಾರೆ. ಆ ಶಿಕ್ಷಣದಿಂದ ವಂಚಿತರಾಗಬಾರ್ದು ಅನ್ನುವಂಥ ಉದ್ದೇಶದಿಂದ ನಮ್ಮ MOOKI FOUNDATION ಹಾಗೂ ಕ್ವೆಸ್ಟ್ ಸ್ಟೂಡೆಂಟ್ ಸಪೋರ್ಟ್ ಕುಂಕೂರು ಇವರ ಒಂದು ಸಂಕಲ್ಪವನ್ನು ತೊಟ್ಟು ಎಲ್ಲ ವಿದ್ಯಾರ್ಥಿಗಳಿಗೆ ವಿಶೇಷವಾದಂತಹ ಒಂದು ಟೀಚಿಂಗನ್ನು ಮಾಡ್ತಾ ಇದ್ದಾರೆ. ಅದರ ಸದುಪಯೋಗವನ್ನು ಎಲ್ಲ ವಿದ್ಯಾರ್ಥಿಗಳು ಪಡೆದುಕೊಳ್ಬೇಕು ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ತಿಳಿಸ್ತಾ, ಶ್ರೀ ಜಗದ್ಗುರು ವೀರಗಂಗಾಧರ ಶಿವಾಚಾರ್ಯರ ಆಶೀರ್ವಾದ ಮತ್ತು ಶ್ರೀಮದ್ ರಂಭಾಪುರಿ ಜಗದ್ಗುರು ಪ್ರಸನ್ನ ರೇಣುಕ ಡಾಕ್ಟರ್ ವೀರಸೋಮೇಶ್ವರ ಭಗವತ್ಪಾದಂಗಳವರ ಆಶೀರ್ವಾದ ಈ MOOKI FOUNDATION ಮೇಲೆ ಹಾಗೂ ಕ್ವೆಸ್ಟ್ ಸ್ಟೂಡೆಂಟ್ ಸಪೋರ್ಟ್ ಕುಂಕೂರು ಇವರ ಮೇಲೆ ಸದಾವಕಾಲ ಇರಲಿ ಅನ್ನುವಂಥ ಮಾತನ್ನು ಹೇಳ್ತಾ ನಮ್ಮ ಮಾತುಗಳಿಗೆ ವಿರಾಮ ನೀಡುತ್ತೆ.